ಹಾಯ್, ನಮಸ್ತೆ ವೀಕ್ಷಕರೇ. ಉಡುಪಿ ಕೊಚ್ಚಿನ್ ಶಿಪ್‌ಯಾರ್ಡ್ ಲಿಮಿಟೆಡ್ ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಇದು ನಮ್ಮ ಕರ್ನಾಟಕದಲ್ಲೇ ಈ ಹುದ್ದೆಗಳು ಲಭ್ಯವಿದ್ದು, ಇದು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ವಿಷಯವಾಗಿದೆ. ಸೊ ಎಷ್ಟು ಹುದ್ದೆಗಳು ಲಭ್ಯವಿದೆ, ಹುದ್ದೆಯ ಸ್ವರೂಪ ಏನು, ವಯೋಮಿತಿ ಏನು, ವೇತನ ಶ್ರೇಣಿ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಸಂಪೂರ್ಣವಾಗಿ ವೀಕ್ಷಿಸಿ. ಸೊ ತಡ ಮಾಡದೆ ಹೆಚ್ಚಿನ ಮಾಹಿತಿಯನ್ನ ನೋಡೋಣ. ಉಡುಪಿ ಕೊಚ್ಚಿನ್ ಶಿಪ್‌ಯಾರ್ಡ್ ಲಿಮಿಟೆಡ್, ಮಲ್ಪೆ ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದ್ದು, ಆನ್ಲೈನ್ ಮುಖಾಂತರ ತಾವು ಇಲ್ಲಿ ಅರ್ಜಿ ಸಲ್ಲಿಸಬೇಕಾಗಿದ್ದು, ಇಲ್ಲಿ ಈ ಹುದ್ದೆಗಳು ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಇರತಕ್ಕದ್ದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಐದು ವರ್ಷಗಳ ಅವಧಿವರೆಗೆ ಈ ಹುದ್ದೆಗಳಿಗೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಈ ಹುದ್ದೆಗಳು ಲಭ್ಯವಿರುತ್ತೆ ಅಂತ ಇಲ್ಲಿ ತಿಳಿಸಲಾಗಿದೆ. ಇಲ್ಲಿ ಹುದ್ದೆಯ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಹುದ್ದೆಯ ಹೆಸರು Office Assistant. ಇದಕ್ಕೆ Bachelor degree in arts, science ಅಥವಾ computer application with minimum sixty marks. ಅಂದ್ರೆ ಇಲ್ಲಿ ಬ್ಯಾಚುಲರ್ ಡಿಗ್ರಿಯನ್ನ ತಾವು ಮಿನಿಮಮ್ ಶೇಕಡ ಅರವತ್ತರಷ್ಟು ಅಂಕಗಳೊಂದಿಗೆ ತಾವು ಇಲ್ಲಿ ಪದವಿಯನ್ನ ಪಾಸ್ ಮಾಡಿರ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಕಂಪ್ಯೂಟರ್ ಜ್ಞಾನ ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. Computer applications like S A P, M S Projects, M S Office ಇದರೆಲ್ಲದರಲ್ಲಿಯೂ ತಾವು ಕಾರ್ಯನಿರ್ವಹಿಸಲು ಸಾಮರ್ಥ್ಯರಾಗಿರ್ಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿ ಅನುಭವವನ್ನ ಸಹ ಕೇಳ್ತಾ ಇದ್ದಾರೆ. ಅನುಭವ ನೋಡೋದಾದ್ರೆ ಎರಡು ವರ್ಷಗಳ ತಾವು ಅನುಭವವನ್ನ ಹೊಂದಿರಬೇಕು ಶಿಪ್ ಯಾರ್ಡ್ ಅಥವಾ ಇಂಜಿನಿಯರಿಂಗ್ ಕಂಪನೀಸ್ ಅಲ್ಲಿ ಅಥವಾ ಕಮರ್ಷಿಯಲ್ ಆರ್ಗನೈಸೇಷನ್ ಅಲ್ಲಿ ಅಥವಾ ಗೌರ್ಮೆಂಟ್ ಅಥವಾ ಸೆಮಿ ಗೌರ್ಮೆಂಟ್ ಕಂಪನೀಸ್ಗಳಲ್ಲಿ ತಾವು ಇಲ್ಲಿ ಎರಡು ವರ್ಷಗಳ ಅವಧಿವರೆಗೆ ಕಾಲ ನಿರ್ವಹಿಸಿರಬೇಕು ಅಂತ ಇಲ್ಲಿ ಇಲ್ಲಿ ತಿಳಿಸಲಾಗಿದೆ. ಸೊ ಜೊತೆಗೆ ಇಲ್ಲಿ ಮುಖ್ಯವಾದ ಕೆಲವೊಂದಿಷ್ಟು ದಿನಾಂಕಗಳನ್ನ ನೋಡೋದಾದ್ರೆ, ಈ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದು ಹದಿನೈದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಅದೇ ರೀತಿ ಕೊನೆಯ ದಿನಾಂಕ ಬಂದು ಹದಿನೇಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಸೊ ಇಲ್ಲಿ ಹುದ್ದೆಗೆ ಸಂಬಂಧಪಟ್ಟಂತೆ ಮೀಸಲಾತಿ ಬಗ್ಗೆ ನೋಡೋದಾದ್ರೆ, Office Assistant ಹುದ್ದೆಗೆ ಅನ್ರಿಸರ್ವ್ಡ್ಗೆ ಐದು ಹುದ್ದೆಗಳು ಲಭ್ಯವಿದೆ. ಎಸ್ ಸಿಗೆ ಒಂದು, ಒ ಬಿ ಸಿಗೆ ಎರಡು, ಒಟ್ಟು ಎಂಟು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಸೊ ಇಲ್ಲಿ ಈ ಹುದ್ದೆಗೆ ಸಂಬಂಧಪಟ್ಟಂತೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಈ ಹುದ್ದೆ ಲಭ್ಯವಿದ್ದು, ಎಷ್ಟು ವರ್ಷಗಳ ಅವಧಿವರೆಗೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಈ ಹುದ್ದೆಗೆ ತಮಗೆ ಇಲ್ಲಿ ನೇಮಕ ಮಾಡಿಕೊಳ್ಳಲಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಐದು ವರ್ಷಗಳ ಅವಧಿಗೆ ಇಲ್ಲಿ ಈ ಹುದ್ದೆಗೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ತಮಗೆ ಇಲ್ಲಿ ಭರ್ತಿ ಮಾಡಿಕೊಳ್ಳಲಾಗ್ತದೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ವೇತನ ಶ್ರೇಣಿ ನೋಡೋದಾದ್ರೆ, ಮೊದಲನೇ ವರ್ಷಕ್ಕೆ ತಮಗೆ ಇಪ್ಪತ್ತೈದು ಸಾವಿರದವರೆಗೆ ವೇತನವಿದ್ದು, ಎರಡನೇ ವರ್ಷಕ್ಕೆ ಇನ್ಕ್ರಿಮೆಂಟ್ ಆಗಿ ಇಪ್ಪತ್ತೈದು ಸಾವಿರದ ಐನೂರ ಹತ್ತು ರೂಪಾಯಿಗಳು ತಮಗೆ ಸಿಗಲಿದೆ. ಅದೇ ರೀತಿ ಮೂರನೇ ವರ್ಷಕ್ಕೆ ಇಪ್ಪತ್ತಾರು ಸಾವಿರದ ನಲವತ್ತು, ನಾಲ್ಕನೇ ವರ್ಷಕ್ಕೆ ಇಪ್ಪತ್ತಾರು ಸಾವಿರದ ಐನೂರ ತೊಂಬತ್ತು, ಕೊನೆಯದಾಗಿ ಐದನೇ ವರ್ಷಕ್ಕೆ ಇಪ್ಪತ್ತೇಳು ಸಾವಿರದ ನೂರ ಐವತ್ತು ರೂಪಾಯಿ ಮಾಸಿಕ ವೇತನ ಇಲ್ಲಿ ದೊರೆಯಲಿದೆ. ಅದೇ ರೀತಿ ಇಲ್ಲಿ ವಯೋಮಿತಿ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಏಜ್ ತಮಗೆ ಮ್ಯಾಕ್ಸಿಮಮ್ ಮೂವತ್ತು ವರ್ಷಗಳು ಇರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹದಿನೇಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಮೂವತ್ತು ವರ್ಷಗಳ ಒಳಗಾಗಿ ಇರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅಭ್ಯರ್ಥಿಗಳು ಹದಿನೆಂಟು ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತೈದು ಅಥವಾ ಅದರ ಮುಂಚೆ ಅಥವಾ ಅಷ್ಟಕ್ಕೆ ತಾವು ಹುಟ್ಟಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಒ ಬಿ ಸಿಗೆ ಮೂರು ವರ್ಷಗಳ ಸಡಲಿಕೆ, ಅದೇ ರೀತಿ ಎಸ್ ಸಿ ಎಸ್ ಟಿಗಳಿಗೆ ಐದು ವರ್ಷಗಳ ಸಡಲಿಕೆಯನ್ನ ನೀಡಿದ್ದಾರೆ. ಅದೇ ರೀತಿ ಇಲ್ಲಿ ಅಂಗವಿಕಲರಿಗೆ ಮತ್ತೆ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಮ್ಯಾಕ್ಸಿಮಮ್ ನಲವತ್ತೈದು ವರ್ಷಗಳ ಇಲ್ಲಿ ಮೀಸಲಿಟ್ಟಿದ್ದಾರೆ. ಸೊ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಅಂದ್ರೆ ಇಲ್ಲಿ ಆಯ್ಕೆ ವಿಧಾನವನ್ನ ನೋಡೋದಾದ್ರೆ, ಇಲ್ಲಿ ಎರಡು ರೀತಿಯ ಟೆಸ್ಟ್ಗಳು ಇರುತ್ತೆ. ಒಂದು ನೋಡೋದಾದ್ರೆ ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಅಲ್ಲಿ ಆಫ್ಲೈನ್ ಟೆಸ್ಟ್ ಇರುತ್ತೆ, ಜೊತೆಗೆ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್, ಈ ಎರಡು ಟೆಸ್ಟ್ಗಳು ಇರುತ್ತೆ. ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್ಗೆ ತೊಂಬತ್ತು ನಿಮಿಷಗಳ ಅವಧಿಯನ್ನ ನೀಡಿದ್ದು, ಇಲ್ಲಿ ಎಂಬತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇಲ್ಲಿ ಇರುತ್ತದೆ. ಉ- ಉ- ಪ್ರತಿಯೊಂದು ಪ್ರಶ್ನೆಗೆ ತಮಗೆ ಇಲ್ಲಿ ಒಂದು ಅಂಕಗಳು ಕೊಡಲಾಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ನೆಗೆಟಿವ್ ಮಾರ್ಕ್ಸ್ ಅಂದ್ರೆ ಕಡಿತ ಅಂಕಗಳ ಯಾವುದೇ ರೀತಿಯ ಉಲ್ಲೇಖ ಇಲ್ಲಿ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎರಡನೇ ಟೆಸ್ಟ್ಗೆ ನೋಡೋದಾದ್ರೆ, ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್ಗೆ ನಲವತ್ತೈದು ನಿಮಿಷಗಳ ಕಾಲಾವಧಿಯನ್ನ ಕೊಡ್ತಾ ಇದ್ದಾರೆ. ಇದು ಇದರಲ್ಲಿಯೂ ಸಹ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ಗಳು ಇರುತ್ತೆ. ಸೊ ಈ ಟೆಸ್ಟ್ಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೋಡೋದಾದ್ರೆ, ಆಬ್ಜೆಕ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್ ಅಲ್ಲಿ ಜನರಲ್ ನಾಲೆಜ್ಗೆ ಐದು ಮಾರ್ಕ್ಸ್ ಇರುತ್ತೆ, ರೀಸನಿಂಗ್ಗೆ ಐದು ಮಾರ್ಕ್ಸ್ ಇರುತ್ತೆ, ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಹತ್ತು ಮಾರ್ಕ್ಸ್ಗೆ ಇರುತ್ತೆ, ಜನರಲ್ ಇಂಗ್ಲಿಷ್ಗೆ ಹತ್ತು ಮಾರ್ಕ್ಸ್ಗೆ ಇರುತ್ತೆ, ಡಿಸಿಪ್ಲಿನ್ಗೆ ರಿಲೇಟೆಡ್ ಐವತ್ತು ಮಾರ್ಕ್ಸ್ಗೆ ಇಲ್ಲಿ ಟೆಸ್ಟ್ನ ನಡೆಸಲಾಗುತ್ತೆ. ಅದೇ ರೀತಿ ಡಿಸ್ಕ್ರಿಪ್ಟಿವ್ ಟೈಪ್ ಆಫ್ಲೈನ್ ಟೆಸ್ಟ್ಗೆ ರಿಟನ್ ಸ್ಕಿಲ್ಸ್ ಅಂದ್ರೆ ಇಂಗ್ಲಿಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಅಂಕಗಳಿಗೆ ಇಲ್ಲಿ ಟೆಸ್ಟ್ ಇರುತ್ತೆ. ಟೋಟಲ್ ನೂರು ಅಂಕಗಳಿಗೆ ಇಲ್ಲಿ ಈ ಎರಡು ಟೆಸ್ಟ್ಗಳನ್ನ ಅವರು ಇಲ್ಲಿ ನಡೆಸಲಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಈ ಟೆಸ್ಟ್ಗಳಲ್ಲಿ ತಾವು ಮಿನಿಮಮ್ ಎಷ್ಟು ಶೇಕಡಾವಾರು ತಗೊಂಡ್ರೆ ಪಾಸ್ ಆಗ್ತೀರಾ ಅನ್ನೋದನ್ನ ನೋಡೋದಾದ್ರೆ, ಅನ್ರಿಸರ್ವ್ಡ್ ಪರ್ಸನ್ಗಳಿಗೆ ಶೇಕಡ ಐವತ್ತರಷ್ಟು ಅಂಕಗಳನ್ನ ಪಡೆಯಬೇಕು. ಒ ಬಿ ಸಿಗೆ ಶೇಕಡ ನಲವತ್ತೈದು, ಅದೇ ರೀತಿ ಎಸ್ ಸಿ ಮತ್ತೆ ಎಸ್ ಟಿಗಳಿಗೆ ಶೇಕಡ ನಲವತ್ತರಷ್ಟು ಅಂಕಗಳನ್ನ ಆ ಎರಡು ಟೆಸ್ಟ್ಗಳಲ್ಲಿ ಪಡೆದರೆ ಇಲ್ಲಿ ಈ ಹುದ್ದೆಗೆ ತಾವು ಎಲಿಜಿಬಲ್ ಆಗ್ತೀರಾ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಹೊಸದಾಗಿ ವೀಕ್ಷಿಸಿರುವ ವೀಕ್ಷಕರಿಗೆ ಹಾಗೂ ಇದುವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ karunadu vandane YouTube channel ಅನ್ನ ವೀಕ್ಷಿಸ್ತಿದ್ದಾರೆ, ದಯವಿಟ್ಟು ನಮ್ಮ karunadu vandane YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ನೋಟಿಫಿಕೇಶನ್ ಐಕನ್ ಅನ್ನ ಪ್ರೆಸ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಸೊ ಇನ್ನು ಹೆಚ್ಚಿನ ಮಾಹಿತಿಯನ್ನ ನೋಡ್ತಾ ಹೋಗೋದಾದ್ರೆ, ಮೇಲೆ ತಿಳಿಸಿದ ಹಾಗೆ ಇಲ್ಲಿ ತಾವು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ತಾವು ಡಿಗ್ರಿಯನ್ನ ಪಾಸ್ ಮಾಡಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಬಂದು ಎರಡು ವರ್ಷಗಳ ಅವಧಿಯಲ್ಲಿ ತಾವು ಯಾವುದೇ ಕಂಪನಿಗಳಲ್ಲಿ ಕಾರ್ಯನಿರ್ವಹಿಸಿರಬೇಕು ಅಂತ ಇಲ್ಲಿ ಅವರು ತಿಳಿಸಿದ್ದಾರೆ. ಜೊತೆಗೆ ಇಲ್ಲಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅಪ್ಲಿಕೇಶನ್ ಫೀಸ್ ಅಂದ್ರೆ ಅರ್ಜಿ ಶುಲ್ಕ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಸಾಮಾನ್ಯ ವರ್ಗದವರಿಗೆ ಇಲ್ಲಿ ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಜೊತೆಗೆ ಇಲ್ಲಿ ಬ್ಯಾಂಕ್ ಚಾರ್ಜಸ್ ಇದ್ರೆ ಅದು ಎಕ್ಸ್ಟ್ರಾ ಆಗುತ್ತೆ. ಸೊ ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದು, ಯಾವ ರೀತಿ ಸಲ್ಲಿಸಬಹುದು, ಅರ್ಜಿ ಶುಲ್ಕವನ್ನ ಪಾವತಿ ಮಾಡಲು ಯಾವ ರೀತಿಯ ಇಲ್ಲಿ ಸವಲತ್ತಿದೆ ಅನ್ನೋದನ್ನ ನೋಡಿದ್ರೆ, ಡೆಬಿಟ್ ಕಾರ್ಡ್ ಮುಖಾಂತರ, ಕ್ರೆಡಿಟ್ ಕಾರ್ಡ್ ಮುಖಾಂತರ, ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ ವ್ಯಾಲೆಟ್ಸ್ ಅಥವಾ ಯು ಪಿ ಐ ಮುಖಾಂತರ ತಾವು ಇಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತೊಮ್ಮೆ ಉಲ್ಲೇಖ ಮಾಡ್ತಾ ಇದ್ದೀನಿ, ಹದಿನೈದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಕೊನೆಯ ದಿನಾಂಕ ಹದಿನೇಳು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಆಗಿದೆ. ಅದೇ ರೀತಿ ಎಸ್ ಸಿ, ಎಸ್ ಟಿ ಮತ್ತೆ ಅಂಗವಿಕಲರಿಗೆ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಸೊ ಯಾವ ರೀತಿ ಈ ಹುದ್ದೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ, ಇದರ ಒಂದು ಅಫಿಷಿಯಲ್ ವೆಬ್ಸೈಟ್ ಆದ W W dot Cochin shipyard dot in ಇಲ್ಲಿ ಭೇಟಿ ಮಾಡುವುದರ ಮೂಲಕ ತಾವು ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯಾಗಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಶೇರ್ ಮಾಡಿ ಹಾಗೂ ಈ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ. ಇದರಿಂದ ನಮಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ದೊರೆಯುತ್ತದೆ. Thank you, thank you for watching.